ಮತ್ತೊಂದು ವಿಡಿಯೋಕ್ಕೆ ಸುಸ್ವಾಗತ. ನೋಡಿ ಗೈಸ್, ಇವತ್ತು ಬಂದ್ಬಿಟ್ಟು ಬಿಜಾಪುರ ಬಸ್ ಸ್ಟ್ಯಾಂಡ್ ನೈಟ್ ವ್ಲಾಗ್ ಮಾಡ್ತಿರೋದು ನೋಡಿ. ಇವಾಗ ಟೈಮ್ ಬಂದ್ಬಿಟ್ಟು 8:30 ಆಗಿ ಬಂದಿದೆ. ಇವಾಗ ಟೈಮ್ ಬಂದ್ಬಿಟ್ಟು ನೋಡಿ 8:45 ಅಂತ ತಿಳ್ಕೊಳ್ಳಿ. ನೋಡಿ, ಮುಂದೆ ಇರೋದು ಜೇವರ್ಗಿ ಘಟಕ. ನೋಡೋಣ ಬನ್ನಿ. ನೋಡಿ, ಅಂಕೋಲ ಟು, ಸಾರಿ, ಭಟ್ಕಳ ಟು ಬಿಜಾ. ನೋಡಿ, ಸಿರ್ಗುಂಪಿ ಬಿಜಾಪುರ ಗಾಡಿಗಳು ಇವೆಲ್ಲ ನಿಲ್ಸಿರೋದು. ಟೋಟಲ್ ಎರಡು ಗಾಡಿ ನಿಂತಿದೆ ನೋಡಿ. ಸಿರುಗುಪ್ಪಿ ಡಿಪೋ ಅದು. ಇದು ಬಂದ್ಬಿಟ್ಟು ಕಲಬುರಗಿ ಥರ್ಡ್ ಡಿಪೋ, ಕೋಡಿಲ್ಲ, ಶಮ್ ಶಡಮ್ ಅಂತಿದೆ ಸ್ಟಿಕ್ಕರಿಂಗ್. ಅಲ್ಲಿ ಹೋಗ್ತಿದೆಯಲ್ಲ ರಾಯಚೂರು ಟು ಬಿಜಾಪುರ, ಅದು ಬಂದ್ಬಿಟ್ಟು ದೇವದುರ್ಗ, ತಾಳಿಕೋಟೆ, ಬಿಜಾಪುರ. ನೋಡಿ, ನಿಮ್ಮ ಮುಂದಿದೆ ಅಲ್ಲ ಮುದ್ದೇಬಿಹಾಳ ಡಿಪೋ ನೋಡಿ ಗಾಡಿ, ಮುದ್ದೇಬಿಹಾಳ ಬಿಜಾಪುರ, ಮುದ್ದೇಬಿಹಾಳ ಡಿಪೋ ಆಪರೇಟ್ ಮಾಡ್ತಿರೋದು. ಇದು ಇಲ್ಲೊಂದಿದೆ ನೋಡಿ ಗಾಡಿ. ಬಿಜಾಪುರ ಫಸ್ಟ್ ಡಿಪೋ ಆಪರೇಟ್ ಮಾಡ್ತಾರೆ. K 28 2238 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ಕುರುಗೋಡು ಬಿಜಾಪುರ K 33 F 546 ನೋಡಿ ಗಾಡಿ ನಂಬರ್. ಬೋರ್ಡ್ ಇಲ್ಲ, ಬೋರ್ಡ್ ಇರ್ತಾ ಇಲ್ಲ. ಬಂತು ನೋಡಿ ಗಾಡಿ ಇಲ್ಲಿ ರಾಯಚೂರು ಬಿಜಾಪುರ. ಹಾಲ್ಟಿಂಗ್ ಆಗ್ತಾ ಇದ್ದಾನೆ, ಟೈಮ್ ಆಗಿಲ್ಲ, ಆಗ್ತಾ ಇದೆ ಈಗ. ಒಂದೊಂದೇ ಬಂದ ಬಿಜಾಪುರ್ ಮುದ್ದೇಬಿಹಾಳ ಬಂತು ದೇವರುಪುರಿ, ಬಸವನಬಾಗೇವಾಡಿ, ಮನವಳ್ಳಿ, ಮನಗೊಳ್ಳಿ, ಮುದ್ದೇಬಿಹಾಳ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ನೋಡಿ, ಅಲ್ಲೊಂದು ಕಿಲೋಮೀಟರ್ ಹತ್ರ ಬಂತು ನೋಡಿ ಗಾಡಿ. ಇವಾಗ ಬೆಂಗಳೂರು ಪಾಯಿಂಟ್ಗೆ ಹಚ್ಚಕ್ಕೆ ಬಂದ ಗಾಡಿನ. ಇಳಕಲ್ಲು ಬಿಜಾಪುರ ಬಂತು ಹುನಗುಂದ, ಸಂಗಮ ಕ್ರಾಸ್, ನಿಡಗುಂದಿ, ಇಳಕಲ್. ಇಳಕಲ್ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. ಕಲ್ಯಾಣ ರಥ ಬಂತು ನೋಡಿ. ಬಿಜಾಪುರ್, ಬಿಜಾಪುರ ಬೆಂಗಳೂರು, ಇಳಕಲ್ಲು, ಹೊಸಪೇಟೆ. ಬಿಜಾಪುರ ಸೆಕೆಂಡ್ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. ನೋಡಿ, ಸೊಲ್ಲಾಪುರ ಟು ರಾಣೆಬೆನ್ನೂರು, ರಾಣೆಬೆನ್ನೂರು ಬಿಜಾಪುರ, ಹುಬ್ಬಳ್ಳಿ, ಹಾವೇರಿ, ರಾಣೆಬೆನ್ನೂರು. ರಾಣೆಬೆನ್ನೂರು ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. K 27 F 820 ನೋಡಿ ಗಾಡಿ. Bijapur to Hubballi non stop service ಮಾಡ್ತಾರೆ. ಬಿಜಾಪುರ ಫಸ್ಟ್ ಡಿಪೋ ಆಪರೇಟ್ ಮಾಡ್ತಾರೆ. K 28 F 2381 ನೋಡಿ ಗಾಡಿ ನಂಬರ್ 1. ಬನ್ನಿ ಗುರು, ನೋಡೋಣ. ಅಲ್ಲೊಂದು ಬಂತು ಮುದ್ದೇಬಿಹಾಳ ಬಿಜಾಪುರ. ಬನ್ನಿ, ಒಂದೊಂದು ಗಾಡಿ ಹಾಲ್ಟಿಂಗ್ ಆಗಿದೆ, ನೋಡೋಣ ಬನ್ನಿ.
ನೋಡಿ, ಗಂಗಾವತಿ ಡಿಪೋ ದಾಟಿಂಗ್ ಆಗಿದೆ ಗಾಡಿ ಇಲ್ಲಿ. ಗಂಗಾವತಿ ಬಿಜಾಪುರ್. ಹಿಂದಗಡೆ ರಾಯಚೂರು, ಮೀರಜ್ ರಾಯಚೂರು, ಹುಬ್ಬಳ್ಳಿ ಬಿಜಾಪುರ್. ಸ್ಟಿಕ್ಕರಿಂಗ್ ಮಾಡಿದ್ದಾರೆ. ಮೀರಜ್ ರಾಯಚೂರು ಬಂದ್ಬಿಟ್ಟು ಅಥಣಿ, ಬಿಜಾಪುರ, ತಾಳಿಕೋಟೆ, ದೇವಪುರ ಕ್ರಾಸ್, ತಿಂತಿನಿ, ದೇವದುರ್ಗ, ರಾಯಚೂರು. ರಾಯಚೂರು ಸೆಕೆಂಡ್ ಡಿಪೋ ಆಪ್ರೇಟ್ ಮಾಡ್ತಾರೆ. ಅದು K 36 F 1459 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ, ಇಲ್ಲಿ ಬರ್ತಿದೆಯಲ್ಲ ಇಳಕಲ್ ಟು ಪಿಂಪ್ರಿ, ವೈ ಬಂತು ಪುಣೆ, ಆಲಮಟ್ಟಿ, ಬಿಜಾಪುರ್, ಪಿಂಪ್ರಿ. ಇಳಕಲ್ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ ನೋಡಿ ಇದು. ನೋಡಿ, ಬಿಜಾಪುರ ಟು ಬಾಗಲಕೋಟೆ, ವೈ ಬಂತು ಬೀಳಗಿ, ಗದ್ದನಕೇರಿ ಕ್ರಾಸ್, ಬಾಗಲಕೋಟೆ. ಬೀಳಗಿ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ ನೋಡಿ. K 29 F 1572 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. BS6 ಗಾಡಿ, ಲೈಲನ್ ಗಾಡಿ. ಬನ್ನಿ ಅಲ್ಲಿ ನೋಡಿ, ಸ್ಲೀಪರ್ ನಿಂತಿದೆ. ಬಿಜಾಪುರ ಟು ಮಂತ್ರಾಲಯ ಇಂಟರ್ಸ್ಟೇಟ್ ಗಾಡಿ ಸ್ಲೀಪರ್. ನೋಡಿ, ಲಿವರಿ ಯಾವ ಥರ ಇದೆ ನೋಡಿ. ಇದು KSRTC livery ಇದ್ದಂಗಿದೆ ಅಲ್ವಾ? ನೋಡಿ, ಬಿಜಾಪುರ ಟು ಮಂತ್ರಾಲಯ, ಬಾಗಲಕೋಟೆ, ಬಸವನ ಬಾಗೇವಾಡಿ, ತಾಳಿಕೋಟೆ, ದೇವದುರ್ಗ, ರಾಯಚೂರು, ಮಂತ್ರಾಲಯ. ಬಿಜಾಪುರ ಫಸ್ಟ್ ಡಿಪೋ ಆಪ್ರೇಟ್ ಮಾಡ್ತಾರೆ. ಬಿಜಾಪುರ ಫಸ್ಟ್ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ. K 36 F 1124 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ, ಬಿಜಾಪುರ ಟು ತಾಳಿಕೋಟೆ ಕರಿಬಾವಿ ನೋಡಿ ಇದು. ಬಂತು ತಾಳಿಕೋಟೆ. ತಾಳಿಕೋಟೆ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ. K 32 F 2593 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. BS6 ಗಾಡಿ, ಬ್ಯಾಕ್ ಡೋರ್. ನೋಡಿ, ಗುರುಮಠಕಲ್ ಟು ಬಿಜಾಪುರ, ವೈ ಬಂದ್ಬಿಟ್ಟು ಯಾದಗಿರಿ, ಶಾಪುರ್, ಮೇಲಾ ಕ್ರಾಸ್, ಸಿಂದಗಿ, ಬಿಜಾಪುರ. ಗುರುಮಠಕಲ್ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ ನೋಡಿ ಇದು. ನೋಡಿ, ಹೊಸಪೇಟೆ ಟು ಶಿರಡಿ, ವೈ ಬಂದ್ಬಿಟ್ಟು ಇಲ್ಲಿ ಕುಷ್ಟಗಿ, ಇಳಕಲ್ಲು, ಹುನಗುಂದ, ಬಿಜಾಪುರ, ಸೊಲ್ಲಾಪುರ, ಹುಮ್ನಾಬಾದ್ ನಗರ್, ಶಿರಡಿ. ಹೊಸಪೇಟೆ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ, ರಾಜಹಂಸ. ಹುಬ್ಬಳ್ಳಿ ಟು ಅಫ್ಜಲ್ಪುರ, ವಾಯ್ ಬಂದ್ಬಿಟ್ಟು ನರಗುಂದ, ನವಲಗುಂದ, ಗದ್ದನಕೇರಿ ಕ್ರಾಸ್, ಬೀಳಗಿ ಕ್ರಾಸ್, ಬಿಜಾಪುರ್, ಸಿಂದಗಿ, ಅಫ್ಜಲ್ಪುರ. ಅಫ್ಜಲ್ಪುರ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ.
ನೋಡಿ, ಇಲ್ಲಿ ಒಂದು ಗಾಡಿ ಶ್ರೀ ಅನ್ನದಾತ ಪ್ರಭು ಸನ್ನಿಧಾನ ಸ್ಟಿಕ್ಕರಿಂಗ್ ಮಾಡಿದ್ದಾರೆ ಅಯ್ಯಪ್ಪ ಸ್ವಾಮಿದು ಮತ್ತು ಗಣೇಶಂದು. ಅಯ್ಯಪ್ಪ ಸ್ವಾಮಿಗೆ ಹೋಗಿರ್ಬೋದು ಗಾಡಿ. ಚಿಕ್ಕೋಡಿ ಡಿವಿಷನ್, ಗೋಕಾಕ್ ಡಿಪೋ ಆಪ್ರೇಟ್ ಮಾಡ್ತಿರೋದು. ನೋಡಿ, Aland to Haveri to Madevapparagi, Afzalpur, Bijapur, Jamkhandi, Ramdurg, Savadatti, Dharwad, Hubballi, Haveri. Aland depot operate ಮಾಡ್ತಿರೋ ಗಾಡಿ ನೋಡಿ ಇದು. ನೋಡಿ, Basava Kalyana to Belagavi, to Humnabad, Kalaburagi, Jevargi, Sindagi, Bijapur, Jamkhandi, Lokapur, Mudhol, Yaragante, Belagavi. Basava Kalyana depot operate ಮಾಡ್ತಿರೋ ಗಾಡಿ ನೋಡಿ ಇದು. ನೋಡಿ, ಚಿಕ್ಕೋಡಿ ಡಿಪೋ ಹಾಲ್ಟಿಂಗ್ ಆಗಿದೆ ನೋಡಿ ಬಿಜಾಪುರಲ್ಲಿ. ಚಿಕ್ಕೋಡಿ ಡಿಪೋ ಆಪ್ರೇಟ್ ಮಾಡ್ತಿರೋ ಗಾಡಿ ಇದು. ಇದು ಬಂದ್ಬಿಟ್ಟು ಬಿಜಾಪುರ್ ಕೂಡಲಿ ಕೂಡ್ಲಿ ಡಿಪೋ ಆಪ್ರೇಟ್ ಮಾಡ್ತಿರೋ ಗಾಡಿ. ಇದನ್ನು ಹಾಲ್ಟಿಂಗ್ ಆಗಿದೆ. ಇದು ಬಂದ್ಬಿಟ್ಟು ಹರಿಹರ ಟು ಬಿಜಾಪುರ, ಬಂದ್ಬಿಟ್ಟು ಹರಪನಹಳ್ಳಿ, ಹೊಸಪೇಟೆ, ಕುಷ್ಟಗಿ, ಇಳಕಲ್ಲು, ಹುನಗುಂದ, ನಿಡಗುಂದಿ, ಬಿಜಾಪುರ. ಹರಪನಹಳ್ಳಿ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ. K 36 F 1573 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ಇದು ಬಂದ್ಬಿಟ್ಟು ರಾಯಬಾಗ, ರಾಯಬಾಗ ಡಿಪೋ ಆಪ್ರೇಟ್ ಆಗ್ತಿರೋದು. ರೂಟು ಬೋರ್ಡ್ ಇದೆ, ಹೋಗ್ತಾ ಇದೆ ನೋಡಿ. ಹರಿಹರ ರೀಬಾಡಿಗಿದೆ ನೋಡಿ ಗಾಡಿ ಇದು. ನೋಡಿ, ಆದರೂ ಟಚ್ ಆಗಿದೆ ಅದು ಆಲ್ರೆಡಿ. ಹರಿಹರ ಡಿಪೋ ಆಪ್ರೇಟ್ ಮಾಡ್ತಿರೋದು. ಇದು ಬಂದ್ಬಿಟ್ಟು ರಾಯಬಾಗ, ರಾಯಬಾಗ್ ಬಿಜಾಪುರ. ಅದನ್ನು ಬೋರ್ಡ್ ತೆಗೆದ. ಇದು ರಾಯಬಾಗ್ ಬಿಜಾಪುರ, ಇದು ರಾಯಬಾಗ್. ಬನ್ನಿ, ಇಲ್ಲಿ ಹಿಂದ್ಗಡೆ ಇದ್ದಾವೆ ಗಾಡಿಗಳು, ಎರಡು ಗಾಡಿಗಳು ನೋಡೋಣ. ನೋಡಿ, ಹಿರೇಕೆರೂರು ಬಿಜಾಪುರ್, K 27 F 848 ನೋಡಿ ಗಾಡಿ ನಂಬರ್. ಹಿರೇಕೆರೂರು ಡಿಪೋ ಆಪರೇಟ್ ಮಾಡ್ತಿರೋದು. ಇದು ಬಂದ್ಬಿಟ್ಟು ದಾವಣಗೆರೆ ಟು ಬಿಜಾಪುರ, ವಯಂಟು ಹರಿಹರ, ಹಾವೇರಿ, ಹುಬ್ಬಳ್ಳಿ, ನರಗುಂದ, ಗಂಧಗರ cross, Bijapur. Davanagere second depot operate ಮಾಡ್ತಾರೆ ಗಾಡಿ ಇದು. ನೋಡಿ, Hangal to Bijapur, to Hubballi Gokak. Hangal depot operate ಮಾಡ್ತಿರೋದು ಇದನ್ನು. ಬನ್ನಿ ಹೋಗೋಣ. ಇದೊಂದು ಅಶ್ವಮೇಧ ನಿಂತಿದೆ ಇಲ್ಲಿ, ಹಾಲ್ಟಿಂಗ್ ಆಗಿದೆ. ಬನ್ನಿ ಗಾಡಿ ನೋಡೋಣ.
Honnali, Shivamogga, Bijapur via Honnali, Harihara, Harapanahalli, Hosapete, Ilkal, Nidagundi, Bijapur. Honnali depot operate ಮಾಡ್ತಾರೆ ಗಾಡಿ ನೋಡಿ ಇದು. ಇದು ಬಂದ್ಬಿಟ್ಟು ಬೆಳಗಾವಿ ಫಸ್ಟ್ ಡಿಪೋ ಆಪರೇಟ್ ಮಾಡ್ತಾ ಇರೋದು. K 22 F 2261 ಗಾಡಿ ನಂಬರ್ ಬಂದ್ಬಿಟ್ಟು. ರೂಟ್ ಯಾವುದು? ಊಟ ಮಾಡ್ತಾ ಇದ್ದಾರೆ ಅವರು. ಡಿಸ್ಟರ್ಬೆನ್ಸ್ ಆಗುತ್ತೆ ಅನ್ಸುತ್ತೆ. ಓಡಿದ್ರೆ ಹೇಳ್ತೀನಿ. ಓಡಿದ್ರು ಊಟ ಮಾಡ್ತಿದ್ದಾರೆ. ಜಮಖಂಡಿ ಡಿಪೋ ಆಪರೇಟಿಂಗ್ ಆಗಿದೆ ನೋಡಿ ಗಾಡಿ. ಅಲ್ಲೂ ನಿಂತಿದೆ, ಬನ್ನಿ ನೋಡೋಣ.